ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಕಳೆದ ಶತಮಾನದ ಕೊನೆ ಭಾಗದಲ್ಲಿ ನಡೆದಂತಹ ಘಟನೆ ಅಂತ ದಾಖಲೆ ಆಗಿದೆ. ನ್ಯೂಯಾರ್ಕಿಂದ ಪಿಟ್ಸ್ಬರ್ಗಿಗೆ ರೈಲು ಹೋಗ್ತಾ ಇತ್ತು. ಆಗೆಲ್ಲ ಉಗಿ ಬಂಡಿ. ಅದರೊಳಗೆ ಅತ್ಯಂತ ಐಷಾರಾಮಿ ಅಂದರೆ ಪ್ರಥಮ ದರ್ಜೆ ಬೋಗಿ. ಅಲ್ಲೊಬ್ಬ ಶ್ರೀಮಂತ ಪ್ರಯಾಣ ಮಾಡ್ತಾ ಇದ್ದ. ಇಡೀ ಆ ಬೋಗಿಯಲ್ಲಿ ಒಬ್ಬನೇ. ಅವನು ಏನು ಬೇಕೋ ಸಾಮಾನೆಲ್ಲ ಆ ಸರಬರಾಜು ಆ ಕೋಣೆಯೊಳಗೆ ಆಗ್ತಾ ಇತ್ತು. ರೈಲು ಹೋಗ್ತಾ ಇದೆ, ಸಂಜೆ ಆಯಿತು, ರಾತ್ರಿ ಆಗ್ತಾ ಬಂತು. ಆಗ ಬೋಗಿಯೊಳಗೆ ಒಬ್ಬ ಹುಡುಗ ಬಂದ, ತರುಣ, ಕರಿ ಹುಡುಗ. ಶ್ರೀಮಂತ ನಮಸ್ಕಾರ ಹೇಳ್ದ, ಗೌರವ ತೋರಿಸ್ದ. ಸರ್, ಪರದೆ ಎಳಿಲ್ಲ ಕಿಟಕಿದು ಅಂತ ಕೇಳ್ದ. ಅವ್ರ ಸಮ್ಮತಿ ಪಡೆದು ಕಿಟಕಿ ಕ ಪರದೆ ಎಳೆದ. ಮೇಜಿನ ಮೇಲಿತ್ತಲ್ಲ ಪುಸ್ತಕ, ಕಾಗದ, ಪತ್ರ ಸರಿಯಾಗಿ ಜೋಡಿಸಿಟ್ಟ. ಮುಂದಿನ ಕುರ್ಚಿ ಮೇಲೆ ಧೂಳೆಲ್ಲ ಝಾಡಿಸ್ದ. ಹಾಸಿಗೆ ಸರಿ ಮಾಡ್ದ. ನಂತರ ಹೊರಗಡೆ ಹೋಗಿ ಐದು ನಿಮಿಷಕ್ಕೆ ಬಂದು ಒಂದು ದೊಡ್ಡ ಗ್ಲಾಸಲ್ಲಿ ಬಿಸಿ ಬಿಸಿ ಹಾಲು ತಂದು ಕೊಟ್ಟ. ಸರ್, ಮತ್ತೇನಾದರೂ ಬೇಕಿದ್ರೆ ದಯವಿಟ್ಟು ಹೇಳಿ ಸ್ವಾಮಿ, ಇಲ್ಲೇ ಇರ್ತೀನಿ ಅಂತ ವಿನಯದಿಂದ ಹೇಳಿದ. ಈ ಶ್ರೀಮಂತ ಅದೆಷ್ಟು ಬಾರಿ ಹೀಗೆ ರೈಲು ಅಡ್ಡಾಡಿದ್ನೋ ಗೊತ್ತಿಲ್ಲ, ಆದರೆ ಈ ಹುಡುಗ ಮಾಡಿದ ಕೆಲಸ ವಿಶೇಷ ಅನ್ನಿಸ್ತು. ರೈಲಿನ ಕೆಲಸಗಾರರು ತಮ್ಮ ಕೆಲಸ ಮಾಡ್ತಿದ್ರು ಇಷ್ಟು ವಿನಯದಿಂದ ಸ್ವಚ್ಛವಾಗಿ ಹೇಳೋದಕ್ಕಿಂತ ಮೊದಲೇ ಮಾಡುವಂಥದ್ದು. ಸಾಮಾನ್ಯವಾಗಿ ಕೆಲಸಗಾರರು ಏನು ಮಾಡ್ತಾರೆ? ಕೇಳಿದಾಗ ಮಾಡ್ತಾರೆ. ಕೇಳಿದಾಗ ಮಾಡೋದು ಸೇವಕರ ಕೆಲಸ. ಕೇಳದೇನೆ ಯಜಮಾನನ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಮಾಡೋದಿದೆಯಲ್ಲ, ಅದು ಶ್ರೇಷ್ಠ ಸೇವಕನ ಕೆಲಸ. ಈ ಹುಡುಗ ಮಾಡಿದ ಕೆಲಸ ಇಷ್ಟ ಆಯಿತು. ಮಗು, ನೀನು ರೈಲ್ವೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಎಷ್ಟು ವರ್ಷ ಆಯಿತು ಅಂತ ಕೇಳ್ದ. ಆ ಹುಡುಗ ಹೇಳ್ದ, ನಾನು ರೈಲ್ವೆ ಉದ್ಯೋಗಿ ಅಲ್ಲ ಸರ್, ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಲ್ಲಿ ನ್ಯಾಯಶಾಸ್ತ್ರ ಕಲಿತಾ ಇದ್ದೀನಿ. ನಮ್ಮ ಮನೆಯಲ್ಲಿ ತುಂಬ ಬಡತನ ಇದೆ, ಕಲಿಕೆಗೆ ಹಣ ಹೊಂದಿಸೋದು ಕಷ್ಟ ಆಯಿತು ನಮ್ಮ ಮನೆಯವರಿಗೆ. ಅದಕ್ಕೆ ನಾನು ಸಮಯ ಸಿಕ್ಕಾಗೆಲ್ಲ ಈ ಅರೆಕಾಲಿಕ ಕೆಲಸ ಮಾಡ್ತೇನೆ, ಪಾರ್ಟ್ ಟೈಮ್ ಕೆಲಸ ಮಾಡ್ತೇನೆ. ತರಗತಿ ಶುರು ಆಗೋದ್ರೊಳಗೆ ಶುಲ್ಕ ಕಟ್ಟಬೇಕಲ್ವ ಸರ್ ನಾನು, ಅದಕ್ಕೆ ಒಂದು ತಿಂಗಳು ಪ್ರತಿ ದಿವಸ ರೈಲ್ವೆಯಲ್ಲಿ ಬಂದು ಕೆಲಸ ಮಾಡ್ತೀನಿ, ಅಲ್ಲಿ ಆದಾಯ ಏನು ಬರುತ್ತೋ ಅದನ್ನು ಒಯ್ದು ಫೀಸ್ ಕಟ್ಟಬೇಕಾಗ್ತದೆ ನಾನು ಅಂತ ಹುಡುಗ ತುಂಬ ವಿನಯವಾಗಿ ಸ್ವಚ್ಛವಾದ ಇಂಗ್ಲೀಷಲ್ಲಿ ಹೇಳ್ದ. ಶ್ರೀಮಂತ ಮುಖದಲ್ಲಿ ಏನು ಭಾವನೆ ತೋರಿಸ್ಲಿಲ್ಲ. ಮಗು, ಒಂದು ಪೇಪರ್ದಲ್ಲಿ ನಿನ್ನ ಹೆಸರು, ನೀ ಯಾವ ಕೋರ್ಸ್ ಕಲಿತಾ ಇದ್ದೀಯಾ, ಯಾವ ವಿಶ್ವವಿದ್ಯಾಲಯ ಬರ್ಕೊಡು ಅಂತ ಹೇಳ್ದ. ಯಾಕೆ ಹೇಳ್ತಾರೋ ಗೊತ್ತಿಲ್ಲ, ಹುಡುಗ ಬರ್ಕೊಟ್ಟ. ಮೂರು ತಿಂಗಳು ಆಗಸ್ಟಲ್ಲಿ ಈ ಕರಿ ಹುಡುಗ ವಿಶ್ವವಿದ್ಯಾಲಯಕ್ಕೆ ಹೋಗಿ ಕಚೇರಿಗೆ ಹೋಗಿ ಹಣ ಕಟ್ಟಬೇಕಲ್ಲ ತನ್ನ ಕೋರ್ಸಿಂದು, ಕಟ್ಟೋಕೆ ಹೋದಾಗ ಆಶ್ಚರ್ಯ ಕಾದಿತ್ತು ಅವನಿಗೆ. ಅವ್ರು ಹೇಳ್ತಿಲ್ಲ, ಅಲ್ಲ ನೀನು ಪೂರ್ತಿ ಈ ವರ್ಷದಲ್ಲ, ನೀನು ಪೂರ್ತಿ ಶಿಕ್ಷಣ ಆಗುವಷ್ಟು ಹಣ ಕಟ್ಟಿಬಿಟ್ಟಿದ್ದಾರೆ ಯಾರೊಬ್ಬರು.
ಹೌದಾ, ನನ್ನ ಶಿಕ್ಷಣದ ಫೀಸ್ ಕಟ್ಟಿದ್ದಾರೆ ಯಾರು? ಯಾರಪ್ಪ ಕಟ್ಟಿದ್ದು ಪುಣ್ಯಾತ್ಮ ಅಂತ ನೋಡಿದಾಗ ಅಧಿಕಾರಿಗಳು ರಿಸೀತಿ ಜೊತೆಗೆ ಒಂದು ಗುರುತಿನ ಚೀಟಿ ಕೊಟ್ರಂತೆ. ಆ ಗುರುತಿನ ಚೀಟಿ ಮೇಲೆ ಆ ವ್ಯಕ್ತಿ ಹೆಸರನ್ನ ಪ್ರಿಂಟ್ ಮಾಡಿತ್ತು, ಆಂಡ್ರ್ಯೂ ಕಾರ್ನೆಗಿ ಅಂತ. ಆಂಡ್ರ್ಯೂ ಕಾರ್ನೆಗಿ ಅಂದ್ರೆ ಆಗ ಅಮೆರಿಕದ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬ, ಪಿಟ್ಸ್ಬರ್ಗಿನ ಉಕ್ಕಿನ ದೊರೆ ಅಂತ ಹೆಸರಾಗಿತ್ತು. ಈ ಹುಡುಗ ಇದ್ದಾನಲ್ಲ, ಅವನಿದು ಉಪಕೃತನಾದಂಥ ಹುಡುಗ, ಅವನ ಹೆಸರು ಥರ್ಗುಡ್ ಮಾರ್ಷಲ್ ಅಂತ. ಥರ್ಗುಡ್ ಮಾರ್ಷಲ್ ಹೇಗಾಗ್ತದೆ ನೋಡಿ ಸ್ನೇಹಿತರೆ. ಹುಡುಗ ಥರ್ಗುಡ್ ಮಾರ್ಷಲ್ ನ್ಯಾಯಶಾಸ್ತ್ರ ವಿಶಾರದ ಆದ, ಅಮೇರಿಕೆಯ ಸರ್ವೋಚ್ಚ ನ್ಯಾಯಾಲಯದ ಪ್ರಥಮ ಕರಿಯ ನ್ಯಾಯಾಧೀಶ ಆದ, ಸುಪ್ರೀಂ ಕೋರ್ಟ್ ಆಫ್ ಅಮೆರಿಕ ಅದರ ಮೊಟ್ಟ ಮೊದಲನೇ ಕರಿ ನ್ಯಾಯಾಧೀಶ ಆದ, ಜಗತ್ತಿನ ಮನ್ನಣೆ ಗಳಿಸಿದ. ಇದು ಏನು ಹೇಳುತ್ತೆ ನನಗೆ? ನಾವು ಮಾಡಿದಂಥ ಒಂದು ಪುಟ್ಟ ಒಳ್ಳೆಯ ಕೆಲಸ ಕೂಡ ಒಳ್ಳೆಯ ಫಲವನ್ನೇ ಕೊಡ್ತದೆ. ತಕ್ಷಣವೇ ಪ್ರತಿಫಲ ಕೊಡಬೇಕು ಅಂತ ನಿರೀಕ್ಷೆ ಬೇಡ. ನಾವು ಯೋಚಿಸಿ ಮಾಡ್ತೀವೋ ಅಕಾರಣವಾಗಿ ಮಾಡ್ತೀವೋ, ಮಾಡಿದಂಥ ಸತ್ಕಾರ್ಯ ಇದೆಯಲ್ಲ, ಒಳ್ಳೆ ತೆಂಗಿನ ಸಸಿ ನೆಟ್ಟಂಗೆ ಅದು ಗುಪ್ತವಾಗಿ ಬೆಳೀತಾ ಬಹುಕಾಲ ಬೆಳೆದು ನಾವು ಬದುಕಿರೋ ಸಮೃದ್ಧ ಫಲ ಕೊಡ್ತದೆ. ನೋಡಿ, ಆ ಹುಡುಗ ಐದು ನಿಮಿಷ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಕೆಲಸ ಮಾಡಿದ್ದು ಅವನ ಜೀವನದ ಗತಿಯನ್ನೇ ಬದಲಿಸ್ಬಿಡ್ತಲ್ಲ. ಅದಕ್ಕೆ ನಾನು ಎಲ್ಲರಲ್ಲಿ ಬೇಡ್ಕೊಳ್ಳೋದಿಷ್ಟೇನೆ, ಜೀವನದಲ್ಲಿ ಒಳ್ಳೆ ಕೆಲಸ ಮಾಡೋ ಅವಕಾಶ ಬಂದಾಗ ಚೂರು ಹಿಂದೆ ನೋಡೋದು ಬೇಡ. ನನಗದರಿಂದ ಏನು ಲಾಭ ಅಂತ ಕೇಳೋದು ಬೇಕಾಗಿಲ್ಲ, ಮಾಡಿಬಿಡಿ. ನಿಮಗಾಗಿದ್ದು ಮುಂದೆ ಯಾರಿಗೂ ಅನುಕೂಲ ಆಗುತ್ತೆ, ಪ್ರಪಂಚಕ್ಕೆ ಒಳ್ಳೇದಾಗ್ತದೆ. ಆದ್ದರಿಂದ ಯಾವುದೋ ಒಂದು ಒಳ್ಳೆ ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳೋದು ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalubaabelake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalubaabelake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.